ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಇಂದಿನ ವಿಡಿಯೋದಲ್ಲಿ ಬಸವಣ್ಣನವರ ವಚನಗಳ ವಿಶ್ಲೇಷಣೆಯನ್ನು ನೋಡೋಣ. ಹಾಗಾದರೆ ಬಸವಣ್ಣನವರ ವಚನಗಳು ಯಾವುವು ಅಂತ ನೋಡೋದಾದರೆ, ಇಲ್ಲಿ ಬಸವಣ್ಣ ಅವರು ಒಂದು ಕಡೆ ಹೇಳ್ತಾರೆ, ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ ಅಂತೇಳಿ ಇದು ಬಸವಣ್ಣನವರ ವಚನ. ಈ ವಚನದ ಅರ್ಥ ಏನು ಅಂತ ನೋಡೋಣ. ಇಲ್ಲಿ ಎಲ್ಲ ಧರ್ಮಗಳು ಪ್ರತಿಪಾದಿಸುವುದು ದಯೆ. ದಯವೇ ಧರ್ಮದ ಮೂಲಾಂಶ. ಸಮಷ್ಟಿ ಹಿತವನ್ನು ಸಾಧಿಸಬೇಕಾದರೆ ದಯೆ ಇರಬೇಕು. ಸಕಲ ಪ್ರಾಣಿಗಳಲ್ಲಿಯೂ ದಯೆಯೇ ಇರಬೇಕು. ದಯವೇ ಇಲ್ಲವಲ್ಲ, ಅಲ್ಲಿ ದ್ವೇಷ ರಾಗಗಳ ವಿಜೃಂಭಿಸಿ ಸರ್ವನಾಶಕ್ಕೆ ಕಾರಣವಾಗುತ್ತದೆ. ಆಯಾ ಧರ್ಮ ಸ್ಥಾಪಕರು ಪ್ರವರ್ತಕರು ದಯೆಗೆ ಪ್ರಥಮ ಸ್ಥಾನ ಕೊಟ್ಟಿದ್ದಲ್ಲದೆ ದಯವೇ ಧರ್ಮದ ಮೂಲಾಂಶವಾಗಿಸಿದ್ದಾರೆ. ಇಲ್ಲಿ ದಯೆ ಎನ್ನುವುದು ಇಲ್ಲವಾದರೆ ಅದು ಹೇಗೆ ಧರ್ಮ ಎನಿಸುತ್ತದೆ? ಎಲ್ಲ ಪ್ರಾಣಿಗಳಲ್ಲಿಯೂ ಸಕಲ ಜೀವರಾಶಿಗಳಲ್ಲೂ ದಯೆ ಎನ್ನುವುದು ಇರಬೇಕು. ಧರ್ಮದ ಮೂಲವೇ ಇಲ್ಲಿ ದಯೆಯಾಗಿದೆ. ಆದ್ದರಿಂದ ದಯವೇ ಮುಖ್ಯ, ದಯವೇ ಧರ್ಮ ಎಂದು ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಬಸವಣ್ಣನವರ ಮತ್ತೊಂದು ವಚನವನ್ನು ನೋಡೋದಾದರೆ, ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿ ವನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ಕಮುಂದ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರಹುಗನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಹೇಳಿದ್ದಾರೆ. ಇದರ ಅರ್ಥ ನೋಡೋದಾದರೆ, ಮನಸ್ಸೆಂಬ ಮದಗಜವನ್ನು ದೇವನೆಂಬ ಮಾವುತನ ಕೈಲಿರುವ ಅಂಕುಶವು ನಿಯಂತ್ರಣದಲ್ಲಿಡುತ್ತದೆ. ಆದ್ದರಿಂದ ಹಾಗನ್ನಲಾಗದು. ಪರ್ವತವನ್ನೇ ಸೀಳುವ ವಜ್ರವನ್ನು ಚಿಕ್ಕದು ಎಂದು ಹೇಳಲು ಆಗುವುದಿಲ್ಲ. ಅದು ಕಿರಿದು ಅಂದರೆ ಅಲ್ಲ ಎಂದು ಭಾವಿಸಲಾಗುವುದೇ? ಆಗದು. ದೇವ, ನೀನು ಅಜ್ಞಾನ ಎಂಬ ಕಾರ್ಗತ್ತಲೆಯನ್ನು ಹೋಗಲಾಡಿಸುವ ದೀಪ. ನಿನ್ನನ್ನು ಕಿರಿದು ಎಂದು ಕಡೆಗಣಿಸಲು ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ. ಇನ್ನು ಮೈಮರೆಯುವಿಕೆಯ ಕಾರಣ ಉಂಟಾಗುವ ಮಾಯೆಯ ಉಪಟಳದಿಂದ ದೂರ ಮಾಡುವ ನಿನ್ನನ್ನೇ ಸ್ಮರಿಸುವ ಮನಸ್ಸನ್ನು ಕಿರಿದು ಎನ್ನಲು ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ ತಂದೆ. ಇಲ್ಲಿ ಆನೆಯನ್ನು ನಿಯಂತ್ರಣ ಮಾಡುವ ಅಂಕುಶವನ್ನು ಕಿರಿದು ಎನ್ನಬಹುದೇ? ಅದು ಸಾಧ್ಯವಿಲ್ಲ.
ಗಿರಿ ಘನ ವಜ್ರವನ್ನು ಕಿರಿದು ಎನ್ನಲಾಗುವುದಿಲ್ಲ. ಪರ್ವತ ಬೆಟ್ಟ ಗುಡ್ಡಗಳನ್ನು ಕತ್ತರಿಸುವ ವಜ್ರವನ್ನು ಚಿಕ್ಕದು ಎಂದರೆ ತಪ್ಪಾಗುತ್ತದೆ, ಅದು ಚಿಕ್ಕದಲ್ಲ. ಇನ್ನು ಕಗ್ಗತ್ತಲೆಯಿಂದ ಹೋಗಲಾಡಿಸಿ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವ ನಿನ್ನನ್ನು ಚಿಕ್ಕದು ಎಂದರೆ ತಪ್ಪಾಗುತ್ತದೆ ಸ್ವಾಮಿ. ನಿನ್ನನ್ನು ಸ್ಮರಿಸುವ ಮನಸ್ಸನ್ನು ಕಿರಿದು ಎಂದರೆ ಅದು ತಪ್ಪಾಗುತ್ತೆ. ಕಿರಿದು ಎನ್ನಲು ಸಾಧ್ಯವೇ ಇಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ ತಂದೆ. ನೀನೇ ಈ ಲೋಕಕ್ಕೆ ಬೆಳಕು ಎಂದು ಇಲ್ಲಿ ಬಸವಣ್ಣವರು ಹೇಳಿದ್ದಾರೆ. ಮತ್ತು ಬಸವಣ್ಣನವರ ಇನ್ನೊಂದು ವಚನವನ್ನು ನೋಡೋದಾದರೆ ಇಲ್ಲಿ ಹೇಳ್ತಾರೆ, ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚ ಚಮನಕ್ಕೆ, ಕುಲ ಒಂದೇ ತನ್ನ ತಾನರಿದವಂಗೆ, ಫಲ ಒಂದೇ ಪಡ ದರ್ಶನ ಮುಕ್ತಿಗೆ, ನಬಿಲ ಒಂದೇ ಕೂಡಲ ಸಂಗಮ ದೇವ ನಿಮ್ಮವರು ಅರಿದಂಗೆ. ಇದರ ಅರ್ಥ ಏನು ಅಂತ ನೋಡೋದಾದರೆ, ನಾವು ಆಚರಣೆ ಮಾಡುವಂಥ ಆಚರಣೆಗಳಿಂದ ಮಾತ್ರ ನಾವು ಉತ್ತಮರು ಅಥವಾ ಅಧಮರು ಎನಿಸಿಕೊಳ್ಳುತ್ತೇವೆಯೇ ಹೊರತು ಜಾತಿಯಿಂದಲ್ಲ. ನಾವು ಆಚರಿಸುವಂಥ ಆಚರಣೆಗಳಿಂದ ಮಾತ್ರ ನಾವು ಒಳ್ಳೆಯವರು ಕೆಟ್ಟವರು ಎಂದು ಗುರುತಿಸಿಕೊಳ್ತೇವೆ ಹೊರತು ನಮ್ಮ ಜಾತಿಯಿಂದ ಅಲ್ಲ. ಇಲ್ಲಿ ನೆಲ ಒಂದೇ, ಅಲ್ಲಿ ಶಿವಾಲಯ ಕಟ್ಟಿದರೆ ಅದು ಪುಣ್ಯ ಕ್ಷೇತ್ರವಾಗುತ್ತೆ. ಆ ನೆಲದಲ್ಲಿ ದುರಾಚಾರಿಗಳಾದರೆ ಅದು ದುರಾಚಾರಣಿಗಳ ತಾಣವಾಗುತ್ತದೆ ಮತ್ತು ಹೊಲಗೇರಿಯಾಗುತ್ತದೆ. ಇಲ್ಲಿ ನೆಲ ಒಂದೇ ಆಗಿರುತ್ತೆ. ಆ ನೆಲದಲ್ಲಿ ನೀವು ಶಿಲ ಶಿವಾಲಯವನ್ನು ಕಟ್ಟಿದರೆ ಅದು ಪುಣ್ಯಕ್ಷೇತ್ರ ಆಗುತ್ತೆ. ಅದೇನಾದರೂ ದುರಾಚಾರಿಗಳ ತಾಣವಾದರೆ ಅದು ಹೊಲಗೇರಿ ಆಗುತ್ತೆ. ಇಲ್ಲಿ ನೀರು ಒಂದೇ, ಆ ನೀರನ್ನು ಪೂಜೆಗೆ ಬಳಸಿದರೆ ಅದು ತೀರ್ಥ ಆಗುತ್ತೆ. ಅದೇ ನೀರನ್ನು ಶೌಚಾಲಯಕ್ಕೆ ಬಳಸಿದರೆ ಅದು ಕೊಳಕು ನೀರಾಗುತ್ತದೆ. ಅದೇ ರೀತಿ ಕಾರ್ಯದಿಂದ ಮಾನವ ಕುಲ ಒಂದೇ, ಜ್ಞಾನದಿಂದ ಉತ್ತಮ, ಅಜ್ಞಾನದಿಂದ ಅಧಮ, ಆಯಾ ಜಾತಿಗಳ ಗುರಿ ಒಂದೇ, ಅದುವೇ ಮುಕ್ತಿ. ಮೇಲು ಕೀಳೆಂದು ಜಾತಿಯನ್ನು ವಿಂಗಡಿಸುವುದನ್ನು ಈ ವಚನದಲ್ಲಿ ಖಂಡಿಸಿದ್ದಾರೆ. ಇಲ್ಲಿ ನಾವು ಯೋಚಿಸುವ ಮನಸ್ಥಿತಿಯ ಆಧಾರದ ಮೇಲೆ ವಚನವನ್ನು ಹೇಳಿದ್ದಾರೆ. ಇಲ್ಲಿ ನಾವು ಹೇಗೆ ನಡಿತೀವಿ, ಈಗ ನೋಡಿ, ಜಾಗ ಒಂದೇ ಇರುತ್ತೆ. ಆ ಜಾಗದಲ್ಲಿ ನಾವು ದೇವಸ್ಥಾನ ಕಟ್ಟಿದರೆ ಅದು ಪುಣ್ಯಕ್ಷೇತ್ರ ಆಗುತ್ತೆ, ಇಲ್ಲಾಂದರೆ ಅದು ದುರಾಚಾರಿಗಳ ತಾಣವಾಗುತ್ತೆ. ಮತ್ತು ನೀರು ಎಲ್ಲರಿಗೂ ಒಂದೇ, ಅದನ್ನು ನಾವು ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ಅದು ತಿಳಿಯುತ್ತೆ. ಈಗ ನೀರನ್ನು ನಾವು ದೇವಸ್ಥಾನದ ಪೂಜೆಗೆ ಬಳಸಿದರೆ ಅದು ತೀರ್ಥ ಆಗುತ್ತೆ. ಅದೇ ನೀರನ್ನು ನಾವು ಶೌಚಾಲಯಕ್ಕೆ ಬಳಸಿದರೆ ಅದು ಕೊಳಕು ನೀರಾಗುತ್ತೆ. ಆದ್ದರಿಂದ ಎಲ್ಲವೂ ಒಂದೇ, ಆದರೆ ಅದನ್ನು ನಾವು ಬಳಸುವ ರೀತಿಯಲ್ಲಿ ಅವುಗಳ ಗುಣ ತಿಳಿಯುತ್ತದೆ ಎಂದು ಇಲ್ಲಿ ಬಸವಣ್ಣವರು ಹೇಳಿದರು. ಇಷ್ಟು ಬಸವಣ್ಣನವರ ವಚನಗಳು. ಇಂದು ಬಸವ ಜಯಂತಿಯ ವಿಶೇಷ ಇರುವುದರಿಂದ ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.